Hi, welcome back to Nikki Santu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೆ, ಬಟ್ ತುಂಬ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಕ್ಯಾನ್ಸಲ್ ಮಾಡೋದಾ ಹೋಗೋದಾ ಅಂತ ಹೇಳ್ಬಿಟ್ಟು. ನಾನು ಹೋಗಿದ್ರೆ ಇವಾಗ ನನಗೆ ಪಾರ್ಲರ್ ಹೋಗೋದಿದ್ದಿತ್ತು, ಹಾಗೆಯೇ ಮೊಬೈಲ್ ರಿಪೇರಿ ಮಾಡಿಸೋದಿದ್ದಿತ್ತು. ಏನು ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀನಿ. ಹಾಗೆಯೇ ಸುಮ್ಮನೆ ಹೊರಗಡೆ ಹೋಗಿ ಕೂಡ ವಿಡಿಯೋ ಮಾಡಲಿಕ್ಕಂತೂ ಆಗಲ್ಲ. ನಾವಿವಾಗ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬರ್ತಾ ಇದೆ, ಆದರೂ ಕೂಡ ಹೊರಟಿದ್ದೀವಿ. ಹೆಲ್ಮೆಟಲ್ಲಿ ನೀರು ಹೋಗ್ತಿತ್ತು, ಅದಕ್ಕೋಸ್ಕರ ಕರೆಕ್ಟ್ ಮಾಡ್ತಾ ಇದ್ದಾರೆ. ಹೋಗೋಣ ಹೋಗ್ತಾ ಇದ್ದೀನಿ. ಫುಲ್ ಮಳೆ ಬರ್ತಾ ಇದೆ, ನೀರು ಬೀಳ್ತಾ ಇದೆ. ಛತ್ರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ.
ಪಕ್ಕದ ಮನೆ ಆಂಟಿ ನಾನು ವಿಡಿಯೋ ಮಾಡೋದನ್ನು ನೋಡ್ತಾ ಇದ್ರು, ಹಾಗೆ ಸ್ಮೈಲ್ ಮಾಡಿದ್ರು. ಹಾಗೆ ಬೈಕಲ್ಲಿ ಹೊರಟ್ವಿ. ಫುಲ್ ಮಳೆ ಬರ್ತಾ ಇತ್ತು ಅಂದರೆ ವಿಡಿಯೋ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಮೊಬೈಲೆಲ್ಲ ಫುಲ್ ಒದ್ದೆ ಆಗಿಬಿಟ್ಟಿತ್ತು. ಆದ್ರೂ ಕೂಡ ಹೇಗೋ ಬೈಕಲ್ಲಿ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಅಲ್ಲಿ ಒಂದು ನೀರು ಬೀಳ್ತಾ ಇತ್ತು, ಅದನ್ನೆಲ್ಲ ನೋಡಿಬಿಟ್ಟು ಹಾಗೆಯೇ ಸ್ಲೋ ಆಗಿ ಹೋಗ್ತಾ ಇದ್ವಿ. ನಾನು ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ ಸ್ಲೋ ಆಗಿ ಹೋಗಿ ಅಂತ ಹೇಳ್ಬಿಟ್ಟು. ಹಾಗೆ ಹೈವೇ ರೋಡ್ ಹತ್ರ ಬಂದ್ವಿ. ಫುಲ್ ಮಳೆಯಲ್ಲಿ ತುಂಬ ಯಾವುದು ವೆಹಿಕಲ್ಸ್ ಎಲ್ಲ ಓಡಾಡ್ತಾನೆ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿದೆ ನನಗೆಲ್ಲ, ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಹಾಗೆಯೇ ಅಲ್ಲಿ ಗುಡ್ಡ ಕುಸಿತ ಆಗತ್ತೆ ಅಂತ ಹೇಳಿಬಿಟ್ಟು ಆಚೆ ಕಡೆ ರೋಡನ್ನ ಬ್ಲಾಕ್ ಮಾಡಿ ಇಟ್ಟಿದ್ದಾರೆ. ನೋಡಿ ಯಾವ ಥರ ಬಿದ್ದಿದೆ ಅಂತ ಹೇಳ್ಬಿಟ್ಟು ನೋಡಿದ್ರೇ ಭಯ ಆಗತ್ತೆ. ನಾನು ಹೇಳ್ತಾ ಇದ್ದೆ ಸ್ಪೀಡಾಗಿ ಹೋಗ್ಬಿಡಿ, ಎಲ್ಲಾದರೂ ಬಿದ್ದುಬಿಡೋದು ಅಂತ ಹೇಳ್ಬಿಟ್ಟು, ಆ ಥರ ಅನಿಸತ್ತೆ ಅದು. ಆದರೂ ಕೂಡ ಮಳೆಯಲ್ಲಿ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಹೋಗ್ತಾ ಇದ್ದೆ. ಫ್ರೆಂಡ್ಸ್, ಯಾರ್ಯಾರು ನನ್ನ ವಿಡಿಯೋನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಹಾಗೆ ಹೋಗ್ತಾ ಶರಾವತಿ ಬ್ರಿಡ್ಜ್ ಮೇಲೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಇತ್ತು, ಆದರೂ ಕೂಡ ವಿಡಿಯೋನ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ತುಂಬ ಖುಷಿಯಾಗ್ತಿದೆ ನೋಡಲಿಕ್ಕೆ. ಮಳೆಗಾಲದಲ್ಲಿ ಫುಲ್ ನೀರು ತುಂಬಿದ್ದಿತ್ತು ಅಷ್ಟೊಂದು. ನೋಡಿ, ನೀರು ಕೆಂಪು ಕಲರಾಗಿ ಕಾಣಿಸ್ತಾ ಇದೆ.
ಇವಾಗ ಮೊಬೈಲ್ ಶಾಪ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ಒನ್ ತರ್ಟಿ ಆಗ್ಬಿಟ್ಟಿದೆ. ಓಪನ್ ಇರತ್ತೆ ಇರಲ್ವೋ ಸಂತು?
ಹಾಗೆ ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಇದು ಹೊನ್ನಾವರ ಬಸ್ ಸ್ಟ್ಯಾಂಡ್ ಹತ್ರ ನಾವು ಹೋಗ್ತಾ ಇರೋದು ನೋಡಿ. ಶಾಪೆಲ್ಲ ಓಪನ್ ಇದೆ. ನನಗೆ ಅನ್ನಿಸ್ತಾ ಇದೆ ಯಾಕೋ ಶಾಪ್ ಓಪನ್ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಟೈಮೇ ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ, ಯಾವಾಗಲೂ ಎರಡು ಗಂಟೆಗೆ ಕ್ಲೋಸ್ ಮಾಡ್ತಾಯಿದ್ರು ಎಲ್ಲರೂ, ಇವಾಗ ಮಾತಾಡ್ಕೊಂಡು ಒಂದು ಗಂಟೆಗೆ ಕ್ಲೋಸ್ ಮಾಡಿದ್ದಾರೆ ಅನ್ನಿಸ್ತಾ ಇದೆ. ಹಾಗೆ ಬೈಕಲ್ಲಿ ಹೋಗ್ತಾ ಬೇಕ್ರಿಗಾದರೂ ಹೋಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬೇಕ್ರಿ ಸೈಡ್ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಬೇಕ್ರಿಗೆ ಹೋಗಿಬಿಟ್ಟು ನಾನೊಂದು ಪಪ್ಸ್ ತಗೊಂಡೆ, ಸಂತು ಕೇಕ್ ತಗೊಂಡ. ಹಾಗೆಯೇ ತಿಂದುಬಿಟ್ಟು ನಾವು ಮನೆಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಮನೆಗೆ ಹೊರಟೆ. ಅಲ್ಲಿ ಊಟನೂ ಕೂಡ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಮ್ಮ ಹೊರಡುವಾಗ ಅರಿಶಿನ ಕುಂಕುಮ ಕೊಡ್ತೆ ಅಂತ ಹೇಳಿದ್ರು. ಅರಿಶಿನ ಕುಂಕುಮವನ್ನು ತಗೊಂಡೆ ನಾನು. ಹಾಗೆ ಅಮ್ಮನಿಗೂ ಕೂಡ ಅರಿಶಿನ ಕುಂಕುಮನ ಹಚ್ಚಿದ್ದೀನಿ. ಅಮ್ಮನ ಆಶೀರ್ವಾದನೂ ತಗೊಂಡೆ ನಾನು. ನಾನು ಯಾವಾಗ ಹೋದಾಗ್ಲೂ ಕೂಡ ಅರಿಶಿನ ಕುಂಕುಮನ ಕೊಡ್ತಾರೆ ಅವರು. ನಾವು ಹೊರಡುವಾಗ ಒಂದು ಸಿಕ್ಸ್ ತರ್ಟಿ ಆಗಿತ್ತೇನೋ. ಉಳ್ಕೊಳ್ಳಿ ನಾಳೆ ಹೋದರೆ ಆಯಿತು ಅಂತ ಹೇಳ್ತಾ ಇದ್ರು. ಆದರೂ ನಾವು ಇಲ್ಲ ಇವತ್ತೇ ಹೋಗ್ಬೇಕಂತ ಹೇಳಿಬಿಟ್ಟು ಹೊರಡಲಿಕ್ಕೆ ರೆಡಿಯಾಗಿದ್ವಿ. ಅದಕ್ಕೆ ಅರಿಶಿನ ಕುಂಕುಮನೂ ಕೊಟ್ಟರು ಅವರು. ಹಾಗೆ ಪಪ್ಪನ ಹತ್ರನೂ ಆಶೀರ್ವಾದನ ತಗೊಂಡೆ. ಮನೆಗೆ ಹೊರಡುವಾಗಲೇ ಸಿಕ್ಸ್ ತರ್ಟಿ ಹಾಗೆ ಆಗಿಬಿಟ್ಟಿತ್ತು. ಫುಲ್ ಮಳೆ ಕೂಡ ಬರ್ತಾ ಇದ್ದಿತ್ತು. ಹಾಗೆಯೇ ಹೊರಟೆ ಫ್ರೆಂಡ್ಸ್. ನಾನು ಫಸ್ಟೇ ಹೊರಗಡೆ ಬಂದುಬಿಟ್ಟು ನಿಂತ್ಕೊಂಡಿದ್ದೆ, ಆದರೆ ನನ್ನ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ. ಅಲ್ಲಿ ಪಪ್ಪ ಮತ್ತು ಅಮ್ಮನ ಹತ್ರ ಮಾತಾಡ್ತಾನೆ ಕೂತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಹೋಗಿ ಹಾಗೆ ಹೇಳಿದೆ, ಬನ್ನಿ ಹೋಗೋಣ, ತುಂಬ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತ ಹೇಳಿಬಿಟ್ಟು. ಮಳೆ ಕಡಿಮೆ ಆದವಾಗಲೇ ಹೋದ್ರೇ ಬೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಮಳೆ ಕಡಿಮೆ ಆದವಾಗಲೇ ಹೊರಟ್ವಿ ನಾವು.
ತುಂಬ ಮಳೆ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟೇನೆ. ವೀಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಫುಲ್ ಒದ್ದೆಯಾಗಿ ಬಂದುಬಿಟ್ಟಿದ್ವಿ. ಬೈಕಲ್ಲಂತೂ ಬರುವಾಗ ಸಿಕ್ಕಾಪಟ್ಟೆ ಸೈಡಲ್ಲೆಲ್ಲ ನಿಂತ್ಬಿಟ್ಟು ಎಲ್ಲ ಬಂದ್ವಿ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.